ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವೇನ್ ಮಾಡಿದ್ವಿಪ್ಪ ಅಂದ್ರೆ, ನಿಮ್ಗೆ ನಿನ್ನೆ ಅನಾಲಿಸಿಸ್ ಮಾಡಿದ ಪ್ರಕಾರ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಮೇಲ್ಗಡೆ ಹೋದರೆ ಹೈಯರ್ ಲೋ ಆದ್ರೆ ನಿಮ್ಗೆ ಏನಾದ್ರು ಚಾನ್ಸಸ್ ಸಿಗ್ಬೋದು ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದರ ಜೊತೆಗೆ ಇನ್ನೊಂದು ಏನಪ್ಪಾ ಡಿಸ್ಕಷನ್ ಮಾಡಿದ್ದಂತಂದ್ರೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಹೈಯರ್ ಲೋ ಮಾಡಿದ್ರೆ ಟ್ವೆಂಟಿ ತ್ರೀ ತೌಸಂಡ್ ವರೆಗೂ ಹೋಗ್ಬೋದು ಅಂತ ವಿಚಾರ ಮಾಡಿದ್ವಿ. Yes, but twenty three thousand call ನಲ್ಲಿ ಹೆವಿಯೆಸ್ಟ್ ಕಾಲ್ ರೈಟರ್ಸ್ ಇದ್ರು. ಮಾರ್ಕೆಟ್ ಅದನ್ನ ಪುಷ್ ಡೌನ್ ಮಾಡಿದ್ರು. At the end market side way ಹೋಗ್ಬಿಡ್ತು and closing basis twenty two eight hundred ಕೊಟ್ಟಿದ್ದಾನೆ. ಸೊ ಇದು ಒಂದು ಟ್ರೇಡ್ ನಮ್ಗೆ ಚೆನ್ನಾಗಿ ಹೋಗಿರ್ಬೋದು as we have posted in a Telegram group. Okay, bank ನಿಫ್ಟಿನಲ್ಲಿ ಕೂಡ ನಾವು ಡಿಸ್ಕಷನ್ ಮಾಡಿದ್ವಿ. ಎಸ್, ಸಿ this one, ಇದನ್ನ ಕ್ವಾಸಿಮೋಡೋ ಅಂತ ಹಾಕಿದ್ದೆ ಅಂಡ್ ಮಾರ್ಕೆಟ್ ನ ಇಲ್ಲಿಂದ ಎಂಟ್ರಿ ತಗೊಂಡಿದ್ದೆ ಅಂಡ್ ಆಲ್ಮೋಸ್ಟ್ ಕೆಳಗಡೆ ಬಂದ ಅಂಡ್ ಈ ಕ್ಲೋಸಿಂಗ್ ಬೇಸಿಸ್ ಕೂಡ ಕಾಸ್ಟ್ ಟು ಕಾಸ್ಟ್ ಆಯ್ತು. ಇದನ್ನ ಏನ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಇವತ್ತು this is advance kind of candlesticks pattern ಅಥವಾ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ನ ನಾವು ವರ್ಕೌಟ್ ಮಾಡ್ತಿರ್ತೀವಿ, ಅದನ್ನ ಈಸಿಲಿ ವರ್ಕ್ ಆಗ್ತಿತ್ತು. ಸೊ ಈ ಒಂದು twenty forty nine thousand three hundred put almost sixty seventy points ಕೊಟ್ಟಿದೆ. But I was expecting a good target in the down side, but end the end market ಬರಲಿಲ್ಲ. ಎಂಡ್ ಎಂಡ್ ಮಾರ್ಕೆಟ್ ನಾವು ನಾವು ಕೂಡ ಏನ್ ಮಾಡಿದ್ವಿ, cost cost after this breakout exit ಆದ್ವಿ. ಓಕೆ, ಇದ್ರ ಜೊತೆಗೆ ಇನ್ನೊಂದೇನು ಡಿಸ್ಕಷನ್ ಮಾಡಿದ್ವಿ, ಎಸ್ ಸರ್, ಇಲ್ಲೊಂದು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇದೆ. Okay, about to go down ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದನ್ನು ಕೂಡ ಫಾಲೋ ಅಪ್ ಮಾಡಿಲ್ಲ. Because ಈಗ ಯಾಕೆ ರೀತಿ ಹಿಂಗಾಗಿರುತ್ತೆ ಸರ್, ಮಾರ್ಕೆಟ್ ತಿಳ್ಕೊಳ್ಳಿ ಸರ್, ಒಂದಿನ ಎಲೆಕ್ಷನ್ ರಿಸಲ್ಟ್ ದಿನ ಏನಾಯ್ತು, ಅದಕ್ಕಿಂತ ಮುಂಚೆ ದಿನ ಅಪ್ಸ್ ಇದ್ದ, ಕೆಳಗಡೆ ಬಿದ್ದ, ಮತ್ತೆ ನಿನ್ನೆ ಮೇಲ್ಗಡೆ ಹೋದ. ಸೊ ಒಂದ್ ದಿನ ಮಾರ್ಕೆಟ್ ಏನಾಗುತ್ತೆ, ಕಾನ್ಸಂಟ್ರೇಷನ್ ಹೋಗೋ ಚಾನ್ಸ್ ಇದೆ, ಅದು ಇವತ್ತು ಆಗಿದೆ. Okay, fine, done. Next ಏನ್ ಮಾಡೋಣ, ನಾವೀಗ ನಿಫ್ಟಿ ಆಂಗಲ್ ಇಂದ ಡೇ ಪ್ರಕಾರ ಚೆಕ್ ಮಾಡೋಣ. ಆಮೇಲೆ ನಾಳೆ ಏನೇನ್ ಮಾಡ್ತೀರಿ ಹಿಂಗೀಗ ಅಂತ ಟ್ರೇಡ್ ತಗೋತೀರಿ. Let's go to the day angle. Day angle ಪ್ರಕಾರ ನೋಡಿದ್ರೆ sir, end of the day market ಏನಾಗಿದೆ, ಇಂಡಿಸಿಷನ್ ಕ್ಯಾಂಡಲ್ ಕ್ರಿಯೇಟ್ ಮಾಡಿದೆ. ಅಂದ್ರೆ ಮೇಲ್ಗಡೆಯಿಂದ ಮತ್ತೆ ಕೆಳಗಡೆಯಿಂದ ಎರಡು ಕಡೆ ಪ್ರೆಷರ್ ಇದೆ, ಸೆಲ್ಲರು ಬೈಯರು. ಸೊ ಒಂದು ಕ್ಲಿಯರ್ ಕ್ಲಿಯರ್ ಆಗಿತ್ತನಪ್ಪ ಅಂದ್ರೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಕ್ಲೋಸ್ ಆಗಿದೆ, ಒಂದು ಕ್ಲಿಯರ್ ಇದೆ. ನೆಕ್ಸ್ಟ್ ಲೆವೆಲ್ ರೌಂಡ್ ನಂಬರ್ ತೆಗೆದುಕೊಂಡ್ರೆ twenty three thousand is most possibility. Okay, ಜಾಸ್ತಿ ಪಾಸಿಬಿಲಿಟಿ ಇದೆ. ಸೊ ಮೂವಿಂಗ್ ಎವರೇಜ್ ಕೆಳಗಡೆ ಏನ್ ಪ್ರಾಬ್ಲಮ್ ಇಲ್ಲ. And next go to the one hour. One hour ನೋಡ್ಕೊಂಡ್ಬಿಟ್ರೆ we have to draw a support and resistance line. So draw ಮಾಡೋಣ. See this one, major support line resistance draw ಮಾಡ್ಕೊಂಡಿದೀವಿ. And next level of highest resistance ಕಾಣೋದು ಒಂದು ವೇಟ್ ಮಾಡೋದು ಒಂದು ಟ್ವೆಂಟಿ ತ್ರೀ ತೌಸಂಡ್, ಅದನ್ನು ಡ್ರಾ ಮಾಡ್ಕೊಳ್ತೀರಿ. And one more is twenty three thousand two hundred ಅಥವಾ twenty three thousand one hundred ಬರುತ್ತೆ. ಸೊ ಸದ್ಯದ ಮಟ್ಟಿಗೆ ಟ್ವೆಂಟಿ ತ್ರೀ ತೌಸಂಡ್ ನಾವು ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೋಣ. ಸೊ ಎಲ್ಲೆಲ್ಲಿ ಓಪನ್ ಆದ್ರೆ ಏನೇನು ಟ್ರೇಡ್ ತಗೊಳ್ತೀರಿ, okay, that is very important to understand. Okay, number one, market ನಿಮಗೆ ಇನ್ ಕೇಸ್ ಏನಾದರೂ ಇನ್ ಕೇಸ್ ಏನಾದರೂ ನಿಮಗೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಅಂತ ಹಿಡಿದು ಟ್ವೆಂಟಿ ಟು ಏಟ್ ಫಿಫ್ಟಿ ಒಳಗಡೆ ಓಪನ್ ಆದ್ರೆ ಮಾರ್ಕೆಟ್ ಏನಾಗುತ್ತೆ, ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಮಾಡೋ ಚಾನ್ಸಸ್ ಹೆವಿ ಇದೆ, because it's a flat opening ಅಂತ ತಿಳ್ಕೊತೀರಿ. So in case switch to fifteen minutes, fifteen minutes break checkout ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಮೇಜರ್ಲಿ ಮಾರ್ಕೆಟ್ ಮೇಲ್ಗಡೆ ಪ್ರೈಸ್ ಆಕ್ಷನ್ ತೋರಿಸಿದ್ದಾನೆ. See this is waves continuously ಮೇಲ್ಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ. ಒಂದು ಈ ಪ್ರೈಸ್ ಆಕ್ಷನ್ ಬ್ರೇಕ್ಔಟ್ ಆದಂಗೂ ಕಾಣ್ತಿದ್ದಾನೆ. ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆದ around this location twenty two thousand eight fifty ಆಸ್ಪಾಸ್ open ಆದ್ರೆ ಆಬ್ವಿಯಸ್ಲಿ ಬ್ರೇಕ್ಔಟ್ ಆಗಿದೆ. ಮಾರ್ಕೆಟ್ ನಿಮಗೆ easily twenty two nine hundred ಇಂದ ಟ್ವೆಂಟಿ ತ್ರೀ ತೌಸಂಡ್ ಕರ್ಕೊಂಡು ಹೋಗೋದು ಈಸಿ ಇದೆ. ಓಕೆ, ಮಾರ್ಕೆಟ್ ನಿಮಗೆ ಟೈಮ್ ಪಾಸ್ ಯಾವ ರೀತಿ ತೋರಿಸಬಹುದು? Let us see. This is trend line draw ಮಾಡ್ತೀನಿ. ಓಕೆ, ಹೆಂಗಿದ್ ಬ್ರೇಕ್ಔಟ್ ಆಗಿದಾನಲ್ಲ, ಒಂದು ರೀಟೆಸ್ಟ್ ತರ ಕಾಣ್ತಾನೆ, ಅಥವಾ ಇಲ್ಲಿ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ನೆಗೆಟಿವ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. Around twenty two seven fifty, twenty two seven eighty ರೀತಿ ಓಪನ್ ಆಗಿದ್ದಾನೆ. ಅವಾಗ ಏನ್ ಮಾಡ್ತೀರಿ ಸರ್? ಸಡನ್ಲಿ ಮಾರ್ಕೆಟ್ ಇದನ್ನ ರೀಕ್ಲೈಮ್ ಮಾಡಿ ಮೇಲ್ಗಡೆ ಹೋಗುವಾಗ ತಗೊಳ್ತೀರಿ. ಇಲ್ಲ, ಮಾರ್ಕೆಟ್ ನಿಮಗೆ ಟ್ವೆಂಟಿ ಟು ಸೆವೆನ್ ಫಿಫ್ಟಿ ಇಂದ ಹಿಡಿದು ಏಟ್ ಹಂಡ್ರೆಡ್ ಒಳಗಡೆ ಕೂತ್ಕೊಂಡ ಹೈಯೆಸ್ಟ್ ಪಾಸಿಬಿಲಿಟೀಸ್ ಮಾರ್ಕೆಟ್ ಇಲ್ಲಿಂದ ಬೈಯಿಂಗ್ ಲೊಕೇಶನ್ಸ್ ಕ್ರಿಯೇಟ್ ಮಾಡಿದ್ರೆ ಕಂಟಿನ್ಯೂಸ್ ಪಿನ್ಸ್ ಆಗಿದೆ ನೋಡ್ಕೊಳ್ರಿ. ಅಂಡ್ ಇಲ್ಲಿಂದ ಸೆಲ್ಲಿಂಗ್ ಪ್ರೆಷರ್ ಫೀಲ್ ಮಾಡ್ತಾನೆ, ಮಾರ್ಕೆಟ್ ಸೈಡ್ ವೇ ಹೋಗ್ತದೆ. ಸೊ ಅನ್ಲೆಸ್ ನೀವು ಇದನ್ನ ಬ್ರೇಕ್ಔಟ್ ಆಗುವವರೆಗೂ ಟ್ರೇಡ್ ತಗೊಳ್ಳೇಬಾರ್ದು. ಓಕೆ, ಇನ್ ಕೇಸ್ ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಓಪನ್ ಆಗಿಬಿಡ್ತಾನೆ, ಟ್ವೆಂಟಿ ಟು ನೈನ್ ಫಿಫ್ಟಿ ಆಸ್ಪಾಸ್ ಓಪನ್ ಆಗಿದ್ದಾನಪ್ಪ, ಆವಾಗ ಏನ್ ಮಾಡ್ತೀರಿ? ಸೊ ಮಧ್ಯಂತರ ಮಾರ್ಕೆಟ್ ನಲ್ಲಿ ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಓಕೆ, ಇಲ್ಲಿ ಸಪೋರ್ಟ್ ಇದೆ. ಇಲ್ಲಿ ಏನಾದ್ರು ಟ್ರೇಡ್ ಮಾಡ್ಲಿಕ್ಕೆ ಹೋದ್ರೆ ಪ್ರಾಬ್ಲಮ್ ಫೇಸ್ ಮಾಡೋದು ಜಾಸ್ತಿ ಇದೆ. ನಮಗೆ ಏನ್ ಬೇಕು, ಟ್ವೆಂಟಿ ತ್ರೀ ತೌಸಂಡ್ ವರೆಗೂ ಬಂದ್ಮೇಲೆ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾನ, ಇಲ್ಲಿಂದ ಸೆಲ್ಲಿಂಗ್ ತಗೊಳ್ಳೋಣ, no problem, we can come again to twenty two eight fifty to eight hundred. Okay, ಇಲ್ಲ ಮಾರ್ಕೆಟ್ ನಿಮಗೆ ಮಧ್ಯೆ ಓಪನ್ ಆದಾಗ ನೀವೇನ್ ಮಾಡ್ತೀರಿ, ಒಂದು ಈ ಮಾರ್ಕೆಟ್ ಸ್ಲಿಪ್ ಆಗಿ ಇಲ್ಲಿ ಬರುವವರೆಗೂ ವೇಟ್ ಮಾಡ್ತೀರಿ. ಸೊ ಇಲ್ಲಿ ಆಲ್ರೆಡಿ ಸಪೋರ್ಟ್ ಎಸ್ಟಾಬ್ಲಿಷ್ಡ್ ಇದೆ ಟ್ವೆಂಟಿ ಟು ಏಟ್ ಹಂಡ್ರೆಡ್. ಇಲ್ಲ ಏನಾದ್ರು ಡಬ್ಲ್ಯೂ ಪ್ಯಾಟರ್ನ್ ಅಥವಾ ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಯಾವ್ದಾದ್ರು ಪ್ಯಾಟರ್ನ್ ಸಿಗ್ತಾ ಇರ್ತದೆ, ಇಲ್ಲಿ ಟ್ರೇಡ್ ತಗೋತೀರಿ. ಅಂಡ್ ಅಗೇನ್ ಮಾರ್ಕೆಟ್ ಈಸಿಲಿ ನಿಮಗೆ ಟ್ವೆಂಟಿ ತ್ರೀ ತೌಸಂಡ್ ಸಿಗುವ ಚಾನ್ಸಸ್ ಹೆವಿ ಇದೆ. ಸೊ ಈ ಗ್ಯಾಪ್ ಅಪ್ಸ್ ನಲ್ಲಿ ಈ ರೀತಿ ಡಿಸ್ಕಷನ್ ಮಾಡ್ತೀವಿ. ಬಟ್ ಇನ್ ಕೇಸ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ, ಸೊ ಮೇಜರ್ ಸಪೋರ್ಟ್ ನ ಇಲ್ಲಿ ಡ್ರಾ ಮಾಡಿ ಇಟ್ಕೋತೀನಿ as on day this one twenty two thousand six hundred and eighty level ಅದು ಬರ್ತದೆ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಇದ್ರ ಮಧ್ಯೆ ಓಪನ್ ಆಗಿದ್ದಾನೆ, twenty two seven fifty seven hundred open ಆಗಿದ್ದಾನಪ್ಪ, ಅವಾಗ ಏನಾಗುತ್ತೆ, ಮಾರ್ಕೆಟ್ ಒಂದು ಈ ಲೆವೆಲ್ ನ ಅಪ್ರೋಚ್ ಮಾಡ್ತಾನೆ, ಬ್ರೇಕ್ಔಟ್ ಮಾಡ್ತಾನೆ, ಮೇಲ್ಗಡೆ ಹೋಗ್ತಾನೆ, ಈಸಿ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಇಲ್ಲಿ ನಡುವೆ ಓಪನ್ ಆಗಿದ್ದಾನಪ್ಪ, ಓಕೆ, ಇಲ್ಲಿ ಕೆಳಗಡೆ ಬರ್ತಾನೆ, ಆಲ್ರೆಡಿ ಮಾರ್ಕೆಟ್ ಇಲ್ಲಿ ಪ್ರತಿ ಸಲ ನಿಂತ್ಕೊಳ್ಳಿಕ್ ಟ್ರೈ ಮಾಡಿದಾನೆ. ಸೊ ಇನ್ ಕೇಸ್ ಏನಾದ್ರೂ ಇಲ್ಲಿ ನಿಂತ್ಕೊಂಡ ಬಿಟ್ಟ ಅಂದ್ರೆ ನೀವು ಬೈ ಮಾಡ್ತೀರಿ, ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಏನ್ ಮಾಡ್ತೀರಿ, twenty two six fifty level ನೀವು easily target twenty two five fifty to twenty two five hundred level ಕೂಡ ಈಸಿ ಇದೆ ಇದ್ರ ಕೆಳಗಡೆ. Okay, so be careful, twenty two six eighty or twenty two six ninety two ಕೆಳಗಡೆ ಮಾರ್ಕೆಟ್ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ, ಲೋವರ್ ಆಗ್ತಾ ಇದ್ರೆ ಈಸಿ ಇದೆ. ಸೊ ಬೈಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಹೀಗಾದ್ರೆ ಮೇಲ್ಗಡೆ, ಹೀಗಾದ್ರೆ ಕೆಳಗಡೆ, ಎಸ್ ಮಧ್ಯದಲ್ಲಾದ್ರೆ ಇನ್ ಕೇಸ್ ಬ್ರೇಕ್ಔಟ್ ಆಗಿ ಹೋದ್ರೆ ಮೇಲ್ಗಡೆ, ಈ ರೀತಿ ಎಲ್ಲಾ ಪ್ಲಾನ್ಸ್ ಗಳನ್ನು ರೆಡಿ ಇಟ್ಕೊಳ್ತೀರಿ, then positions ಮಾಡ್ಲಿಕ್ಕೆ ಈಸಿ ಆಗ್ತದೆ. ಎನಿವೆ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತು ಇದರ ಎಕ್ಸ್ಪೈರಿ ಆಗಿದೆ. So let's go to the bank Nifty. Bank Nifty ನೋಡ್ಕೊಂಡು ಎಲ್ಲ ಕ್ಲೀನ್ ಅಪ್ ಮಾಡ್ಬಿಡೋಣ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮತ್ತೊಮ್ಮೆ ಡ್ರಾ ಮಾಡೋಣ ನಿಮ್ಮ ಮುಂದೆ. ಸೊ here day angle ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ, ಮಾರ್ಕೆಟ್ ಅಲ್ಲಿಂದನೇ ಕಂಪ್ಲೀಟ್ಲಿ ರಿವರ್ಸಲ್ ತಗೊಂಡಿದ್ದಾನೆ. ಯಾವ್ದಪ್ಪ ಅಂದ್ರೆ forty nine thousand seven hundred level. Horizontal ಹಾಕಿ Okay, this horizontal line, major resistance line draw ಮಾಡಿದ್ವಿ. ಅಂಡ್ ಮೂವಿಂಗ್ ಎವರೇಜ್ ಏನ್ ಸಪೋರ್ಟ್ ಇದೆಯಾ? ಓಕೆ, ದೂರ ಇದೆ, no problems. Let's go to thirty minutes. Thirty minutes ಪ್ರಕಾರ ನಾವು ಮೇಜರ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡಿದ್ವಿ. That is forty nine thousand seven hundred level ಇದೆ. ಕೆಳಗಡೆ ಮೇಜರ್ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಳ್ಳೋಣ. That will helping you for tomorrow. Yes, ಇದು ನಮ್ಮ ಮೇಜರ್ ಸಪೋರ್ಟ್ ಆಗಿದೆ. ಇವತ್ತು ಮಾರ್ಕೆಟ್ ಫೋರ್ಟಿ ನೈನ್ ತೌಸಂಡ್ ಕೆಳಗಡೆ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡಿಲ್ಲ ಯಾವ್ದು ಕ್ಯಾಂಡಲ್, ಹಂಗಂದ್ರೆ ಫೋರ್ಟಿ ನೈನ್ ತೌಸಂಡ್ ಸ್ಟ್ರಾಂಗ್ ಇದೆ. ಓಕೆ, ಈಗ ನಾವು ಟ್ರೇಡ್ ಮಾಡ್ಲಿಕ್ಕೆ ಸರ್ ಸೆಟಪ್ ಯಾವ ರೀತಿ ಕ್ರಿಯೇಟ್ ಮಾಡೋಣ? So let's switch to fifteen minutes. Fifteen minute ಅಲ್ಲಿ ನೋಡಿದ್ರೆ ಏನ್ ಗೊತ್ತಾಗುತ್ತಪ್ಪ ಅಂದ್ರೆ ಒಂದು ಟ್ರೆಂಡ್ ಲೈನ್ ನೀಟಾಗಿ ಡ್ರಾ ಮಾಡೋಣ. ಒಂದು, ಎರಡು, ಮೂರು. ಓಕೆ, ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದೆ, ಸೂಪರ್ ಬ್ರೇಕ್ಔಟ್ ಆಗಿದೆ. ಈಗ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ forty nine two hundred, forty nine thousand three hundred ಇಲ್ಲೆಲ್ಲ ಓಪನ್ ಆದ್ರೂ ಕೂಡ ಬೈಯಿಂಗ್ ಲೊಕೇಶನ್ಸ್ ಪ್ಯಾಟರ್ನ್ ಸಿಕ್ಕರೆ ಈಸಿಲಿ ಕ್ರಿಯೇಟ್ ತಗೋತೀರಿ. Forty nine five hundred target ಮಾಡ್ತೀರಿ ಫಸ್ಟ್, ಆಮೇಲೆ forty nine thousand seven hundred target ಮಾಡ್ತೀರಿ. ಅದನ್ನು ದಾಟಿದ್ರೆ ಮಾರ್ಕೆಟ್ ಫಿಫ್ಟಿ ತೌಸಂಡ್ ಕೂಡ ಹೋಗಬಹುದು. ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ sir, around forty nine thousand four fifty five hundred open ಆಗಿದ್ದಾನೆ. ಸೊ ಅವಾಗ ಏನ್ ಮಾಡ್ತೀರಿ, ಆಬ್ವಿಯಸ್ಲಿ ಈ ಟ್ರೆಂಡ್ ಲೈನ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ. So it could be continue ಆಗ್ಬೋದು till forty nine thousand seven hundred. ಈ ಲೆವೆಲ್ ಬಂದಾಗ ಮಾರ್ಕೆಟ್ ಏನ್ ರಿಯಾಕ್ಷನ್ ಮಾಡ್ತಾನೆ, ಏನ್ ಪ್ರೈಸ್ ಆಕ್ಷನ್ ಆಗ್ತದೆ ನೋಡ್ತೀರಿ. ಇನ್ ಕೇಸ್ ಹೈಯರ್ ಲೋ ಆಯ್ತು, ಬ್ರೇಕ್ಔಟ್ ಆದ್ರೆ ಈಸಿಲಿ ಟಾರ್ಗೆಟ್ ಫಿಫ್ಟಿ ತೌಸಂಡ್. ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ sir, around forty nine thousand seven ಮೇಲ್ಗಡೆನೆ. Then the case market ಮೇಲ್ಗಡೆ ಹೈಯರ್ ಲೋ ಮಾಡಿದ್ರೆ ಈಸಿಯೆಸ್ಟ್ ಟಾರ್ಗೆಟ್ ಇದೆ. ಯಾಕೆ ಹೈಯರ್ ಲೋ ಹೈಯರ್ ಲೋ ಅಂತ ಬಡ್ಕೋತೀನಪ್ಪ ಅಂತಂದ್ರೆ ಕೆಲವೊಮ್ಮೆ ಹೇಳಿದ್ರೆ because market ನಿಲ್ಲುತ್ತೆ ಅನ್ನುವ ಒಂದು ಸೂಚನೆ ಈ ಹೈ ಬ್ರೇಕ್ ಆದ್ಮೇಲೆ ಗೊತ್ತಾಗುತ್ತದೆ. ಸೊ ಅದಕ್ಕೋಸ್ಕರ ಹೈಯರ್ ಲೋ ಆದ್ರೆ ನೀವು ಟ್ರೇಡ್ ತಗೊಳ್ತೀರಿ. ಕೆ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಫೋರ್ಟಿ ನೈನ್ ತೌಸಂಡ್ ಇಂದ ಹಿಡಿದು ಫೋರ್ಟಿ ನೈನ್ ಟೂ ಹಂಡ್ರೆಡ್ ಒಳಗಡೆ ಇದೆ, ಸೊ ಯಾವ ಕಡೆನೂ ಮೊಮೆಂಟಮ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ಆಗೋ ಚಾನ್ಸಸ್ ಹೆವಿ ಇರ್ತದೆ. So in that case situation ನೀವು ವೇಟ್ ಅಂಡ್ ವಾಚ್ ಮಾಡಿ ಯಾವ ರೀತಿ ಮಾರ್ಕೆಟ್ ಪ್ರೈಸ್ ಆಕ್ಷನ್ ತೋರಿಸ್ತಾನೆ ಅಂತೇಳಿ. ಇಲ್ಲ ಫೋರ್ಟಿ ನೈನ್ ತೌಸಂಡ್ ಆಸ್ಪಾಸ್ ಓಪನ್ ಆಗಿದ್ದಾನೆ, ಸೊ ಬ್ರೇಕ್ ಡೌನ್ ತೋರಿಸಿದಾನೆ ನಿಮಗೆ, ನೀವೇನ್ ಮಾಡ್ತೀರಿ, ಸಡನ್ಲಿ ಸೆಲ್ ಸೆಲ್ ಹೊಡಿಲಿಕ್ಕೆ ಹೋಗ್ತೀರಿ. No sir, do not like that, because already ಇಲ್ಲಿ ಪಿನ್ಸ್ ಆಗಿದೆ, ಮಾರ್ಕೆಟ್ ನಿಂತ್ಕೊಳ್ತಾನೆ ಅಂತ ತೋರಿಸಿದಾನೆ, ಸಪೋರ್ಟ್ ನ ಡ್ರಾ ಮಾಡ್ಕೊಂಡಿದ್ವಿ. ಇಲ್ಲಿ ನೀವು ಬ್ರೇಕ್ ಡೌನ್ ಆಗುವಾಗ ಪುಟ್ ತಗೊಂಡ್ಬಿಡ್ತೀರಿ ಸಡನ್ಲಿ, ಮತ್ತೆ ಸಡನ್ಲಿ ಒಂದ್ ಎರಡ್ ಮೂರು ಗ್ರೀನ್ ಕ್ಯಾಂಡಲ್ ಆಗ್ತಾ ಆಗ್ತಾ ಮೇಲ್ಗಡೆ ಬಂದ್ಬಿಡ್ತಾನೆ and go will go up side. So ಈ ರೀತಿ ಟ್ರಾಪ್ ಅಂಡ್ ಗೋ ಲೆಕ್ಕ ಕಾಮನ್ ಆಗಿದೆ. ಇಲ್ಲ ಅದರಿಂದ ಬಚಾವ್ ಆಗ್ಬೇಕಂದ್ರೆ ಏನ್ ಮಾಡ್ತೀರಪ್ಪ ಗ್ಯಾಪ್ ಡೌನ್ ಆದ್ರೆ, so forty nine three hundred thirty ಇಂದ ಫೋರ್ಟಿ ನೈನ್ ತೌಸಂಡ್ ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಕ್ರಿಯೇಟ್ ಆದರೆ, ಅಂದ್ರೆ ಲೋ ಬ್ರೇಕ್ ಆದರೆ ಆವಾಗ ಟ್ರೇಡ್ ತಗೊಳ್ತೀರಿ. ಆವಾಗ ಟ್ರೇಡ್ ತಗೊಂಡ್ರೆ ನೆಕ್ಸ್ಟ್ ನೆಕ್ಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ, forty eight eight hundred forty eight six hundred ಕೂಡ ಮಾಡ್ತೀರಿ, because we have major supports in this area. ಅದನ್ನ ಕೂಡ ಡ್ರಾ ಮಾಡಿ ಇಟ್ಕೊಳ್ಳೋಣ. This is very important. Yes or no? See this one, ಇದನ್ನ ಕೂಡ ಇಲ್ಲಿ ಇಲ್ಲಿ ಜೋಡಿಸ್ಬೋದು ನಾನು forty eight thousand six hundred level. ಓಕೆನಾ? This is how you to read the market. Yeah, so support resistance ಗಳ ಮಾರ್ಕ್ ಮಾಡ್ಕೊಂಡಿದೀವಿ. And one more thing is that option chain. Okay, next option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ಗಳು ಸಪೋರ್ಟ್ಗಳು ಎಲ್ಲೆಲ್ಲಿದೆ. So in the money options ನಲ್ಲಿ ನೋಡ್ಕೊಂಡ್ರೆ nine point eight six lakhs ಏನಾಗಿದೆ ಕಾಲ್ ರೇಟಿಂಗ್ ಇದೆ, and eleven point three one ಇದೆ ಪುಟ್ ರೈಟರ್ಸ್ ಇದ್ದಾರೆ. Might be these are straddle peoples. ಅದಕ್ಕೋಸ್ಕರ ಏಳ್ನೂರ ನಲವತ್ತೈದು ನಾಲ್ಕುನೂರ ಇಪ್ಪತ್ತೈದು ಅಂದ್ರು ಅಷ್ಟಕ್ಕಷ್ಟೇ ಅಂದ್ರು ಹನ್ನೊಂದು ನೂರು ಪಾಯಿಂಟ್ ರೇಂಜ್ ಆಯ್ತು. ಸೊ ಕೆಳಗಡೆ ಕೂಡ ನಲವತ್ತೆಂಟು ಸಾವಿರ, ಮೇಲ್ಗಡೆ ಐವತ್ ಸಾವಿರದ ಚಿಲ್ಲರೆವರೆಗೂ ಇವ್ರು ಏನಿದ್ದಾರೆ ಸೇಫ್ ಇದ್ದಾರೆ ಅನ್ನೋ ಒಂದು ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ. ಮೈಟ್ ಬಿ ಇವ್ರು ಐರನ್ ಫ್ಲೈ ಕೂಡ ಮಾಡಿರ್ಬೋದು, why not? Yeah, ಔಟ್ ಆಫ್ ಮನಿ ಒಳಗೆ ಥಿಂಕ್ ಮಾಡಿದ್ರೆ forty nine thousand five hundred major resistance ಇದೆ. ನಮಗೆ ಏನ್ ಬೇಕು ಮಾರ್ಕೆಟ್ ನಲ್ಲಿ forty nine seven hundred major technical resistance ಇದೆ. ಸೊ ಇನ್ ಕೇಸ್ ನಿಮಗೆ ಏನಾದರೂ ಫೋರ್ಟಿ ನೈನ್ ತ್ರೀ ಹಂಡ್ರೆಡ್ ಅಥವಾ ಫೋರ್ಟಿ ನೈನ್ ಟೂ ಹಂಡ್ರೆಡ್ ಏನಾದರೂ ಫ್ಲಾಟ್ ಓಪನ್ ಆದ್ರೆ first target forty nine five hundred ಮಾಡ್ತೀರಿ. ಓಕೆ, ಅದರ next forty nine thousand seven hundred ಮಾಡ್ತೀರಿ. ಓಕೆ, ಅದನ್ನು ದಾಟಿದ್ರೆ ನಿಮ್ ಮೇಜರ್ ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಕಾಣೋದು ಫಿಫ್ಟಿ ತೌಸಂಡ್ ಲೆವೆಲ್. ಅಲ್ಲಿ ಹದಿನಾಲ್ಕು ಲಕ್ಷ ಜನ ಕಾಲ್ ರೇಟಿಂಗ್ ಮಾಡಿ ಕಾಯ್ತಿದಾರಪ್ಪ. ಓಕೆ, ಇನ್ನೊಂದು ಆಂಗಲ್ ನಲ್ಲಿ ನೀವು in the money put optionals ನೋಡಿದ್ರೆ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ನಲ್ಲಿ ಏಳು ಲಕ್ಷ ಜನ ಪುಟ್ ರೇಟಿಂಗ್ ಮಾಡಿದ್ದಾರೆ. ಸೊ ಇವ್ರಿಗೇನೋ ಡೇಟಾ ಗೊತ್ತಿರ್ಬೋದು, six seventy four and four ninety nine ಇವರು ಲೆವೆನ್ ಹನ್ನೊಂದು ನೂರು ಪಾಯಿಂಟ್ ಏನಾದ್ರು ರೀಚ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಇನ್ ಕೇಸ್ ಮೇಲ್ಗಡೆಯಿಂದ ಕೆಳಗಡೆಯಿಂದ ವಿಚಾರ ಮಾಡಿದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಅಂಡ್ ಮೇಲ್ಗಡೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಇವ್ರು ಸೇಫ್ ಇದ್ದಾರೆ. ಸೊ ಅನ್ನೋ ಲೆಕ್ಕದಲ್ಲಿ ಏನ್ ಮಾಡ್ತಾರೆ, ಸ್ಟ್ರಾಡಲ್ ಕ್ರಿಯೇಟ್ ಮಾಡಿರ್ತಾರೆ. So in case out of the think ಮಾಡಿದ್ರೆ ಪುಟ್ ನಲ್ಲಿ forty nine thousand carries a highest support like put writing. Okay, technical ಪ್ರಕಾರ ಮೇಜರ್ ಸಪೋರ್ಟ್ ಇದೆ ಒಂದು. ಓಕೆ, ಫೋರ್ಟಿ ನೈನ್ ತೌಸಂಡ್ ಕೆಳಗಡೆ ಲೋವರ್ ಆದ್ರೆ ನಾವೇನ್ ಅಂದಿದೀವಿ, ನಾವು ಸೆಲ್ ಮಾಡ್ತೀವಿ ಅಂದಿದ್ವಿ. ಸೊ ಅದಕ್ಕೋಸ್ಕರ ಸಿ ಇಲ್ಲಿ ಎಲ್ಲಿ ಇಲ್ಲಿ ಎಲ್ಲಿ ಓ I data heavy ಇಲ್ಲ ಅಂಡ್ ಡೈರೆಕ್ಟ್ ಆಗಿ ಹೈಯೆಸ್ಟ್ ಓ I ಸಿಗೋದು forty eight five hundred. So forty nine thousand ಕೆಳಗಡೆ ಮಾರ್ಕೆಟ್ ನಿಂತ್ಕೋತಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ ಅಂದ್ರೆ forty eight thousand five hundred ಅಂತ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ and market will run. So ಈ ರೀತಿ ನೀವು ಏನ್ ಮಾಡ್ತೀರಿ, ಟೆಕ್ನಿಕಲ್ ಪೊಸಿಷನ್ಸ್ ನ ಓ I ಡೇಟಾನ ಕಂಬೈನ್ ಮಾಡಿ ಟ್ರೇಡ್ ತಗೊಳ್ತೀರಿ. So let's go to the Fin Nifty. Fin ನಿಫ್ಟಿಯಲ್ಲಿ ಯಾವ ರೀತಿ ನೋಡ್ತೀರಿ, as it is same sir, bank Nifty ತರಾನೇ ಇದೆ. ಸೊ ಜಾಸ್ತಿ ಇದ್ರೆ explanation using the bank Nifty ತರಾನೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಮೇಜರ್ ರೆಸಿಸ್ಟೆನ್ಸ್ ಸರ್, ಓಕೆ, ನಾವು ಇನ್ನೇನೇನು ಡಿಸ್ಕಷನ್ ಮಾಡಿದ್ವಿ, twenty one thousand eight hundred ಮೇಲ್ಗಡೆ ಹೋದ್ರೆ ಟ್ವೆಂಟಿ ಟೂ ತೌಸಂಡ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ and it is actually happen. So ಈ ರೀತಿ ನಾವು ಡಿಸ್ಕಷನ್ ಮಾಡಿದ್ ಕೂಡ ಕರೆಕ್ಟ್ ಆಗಿ ವರ್ಕ್ ಆಗಿದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ನಾಳೆ ದಿನ, ಸ್ಪೆಷಲಿ ನಾಳೆ ದಿನ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಹಿಡಿದು ಟ್ವೆಂಟಿ ಒನ್ ತೌಸಂಡ್ ಟೂ ಹಂಡ್ರೆಡ್ ಒಳಗಡೆ, ಅಂದ್ರೆ ಇನ್ ಮಿಡಲ್ ಎಲ್ಲ ಟ್ರೇಡ್ ಆಗ್ತಾ ಇದ್ರೆ ಅವಾಯ್ಡ್ ಮಾಡ್ತೀರಿ. ಇಲ್ಲ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಸಿಗ್ತಿದೆ, yes you can take the sell position here. Yes, twenty one eight hundred ಅಥವಾ twenty one seven forty five ಹತ್ರ ಹತ್ರ ಸಿಗ್ತದೆ. ಇಲ್ಲಿ ಬೈಯಿಂಗ್ ಲೊಕೇಶನ್ಸ್ ನ ಕ್ರಿಯೇಟ್ ಮಾಡ್ಕೋತೀರಿ. ಯಾಕೆ ಈ ಬೌಂಡ್ರಿ ಲೊಕೇಶನ್ಸ್ ಅಲ್ಲಿ ಸೆಲ್ ಇರ್ತಾರೆ, ಇಲ್ಲಿ ಬೈಯರ್ ಇರ್ತಾರೆ, because ಇಲ್ಲಿ ಆಲ್ರೆಡಿ ಮಾರ್ಕೆಟ್ ತೋರಿಸ್ಬಿಟ್ಟಿದೆ. ಸೊ ಇನ್ ಕೇಸ್ ಈ ಬಯರ್ಸ್ ನ ಕಿತ್ಕೊಳ್ತಾನಪ್ಪ, ಸಪೋರ್ಟ್ ಬ್ರೇಕ್ ಡೌನ್ ಆಗ್ತದೆ, ಲೋವರ್ ಹೈ ಆಗ್ತದನಪ್ಪ twenty one seven forty five ಕೆಳಗಡೆ, then you are ready for selling the positions. ಅಂದ್ರೆ ಪುಟ್ ತಗೊಳ್ಳಿಕ್ ಕೂಡ ರೆಡಿ ಆಗಬಹುದು, ಅಥವಾ ಇಲ್ಲಾಂದ್ರೆ ಕಾಲ್ ರೈಟಿಂಗ್ ಮಾಡಬಹುದು. ಇಲ್ಲ ಮಾರ್ಕೆಟ್ ನಲ್ಲಿ ಸರ್ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಗ್ಯಾಪ್ ಅಪ್ ಓಪನ್ ಮಾಡಿದನಪ್ಪ, ಅವಾಗ ಏನ್ ಮಾಡ್ತೀರಿ, majorly we have a major resistance here. So easily ಅಂತೂ ಮಾರ್ಕೆಟ್ ಮೇಲೆ ಹೋಗೋ ಸಾಧ್ಯತೆ ಕಡಿಮೆ ಇದೆ. ಸೊ ಅದಕ್ಕೆ ಏನ್ ಮಾಡ್ತೀರಿ, ನೀವು twenty two thousand one hundred level ಅಲ್ಲಿವರೆಗೂ ಕಾಯಿರಿ, ಅಂದ್ರೆ ಮೇಲ್ಗಡೆ ಹೈಯರ್ ಲೋ ಮಾಡಿ, then only will think about going twenty two two hundred, three hundred, four hundred, otherwise no. Okay, done. ಇಲ್ಲ huge gap down around twenty one seven forty five something ಅಥವಾ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಕೂಡ ಓಪನ್ ಆಗ್ಬೋದು. ಲೋವರ್ ಹೈ ಮಾಡಿದ್ರೆ ನೀವು ಕಂಟಿನ್ಯೂಷನ್ ಪ್ಯಾಟರ್ನ್ ಕಾಣಬಹುದು, because ಇಲ್ಲಿ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ಸ್ ಬರೋದೇ around twenty one two hundred level. So ಈ ರೀತಿ ಪ್ಲಾನ್ ಹಾಕೊಂಡು ಟ್ರೇಡ್ ಮಾಡ್ಕೋತೀರಿ. Let's go to the option chain. Option chain ಪ್ರಕಾರ ನಮ್ಗೆ ಏನ್ ಕಾಣುತ್ತೆ, ಸಿ here major ರೆಸಿಸ್ಟೆನ್ಸ್ಗಳು ಸಪೋರ್ಟ್ಗಳು ಎಲ್ಲೆಲ್ಲಿ ಕ್ರಿಯೇಟ್ ಆಗಿದೆ using the O I data. Twenty one nine ಹಂಡ್ರೆಡ್ಗೆ ನಾಲ್ಕು ಲಕ್ಷ ಕಾಲ್ ರೇಟಿಂಗ್ ಇದೆ ಅಂಡ್ ಟ್ವೆಂಟಿ ಟೂ ತೌಸಂಡ್ಗೆ ನಾಲ್ಕು ಲಕ್ಷ ಆಲ್ಮೋಸ್ಟ್ ಏನಿದೆ ಕಾಲ್ ರೈಟಿಂಗ್ ಇದೆ. ಸೊ ಒಂದ್ ಎಂತ ಏನು ಗೊತ್ತಾಯ್ತು, ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ಗೆ ಮತ್ತು ಟ್ವೆಂಟಿ ಟೂ ತೌಸಂಡ್ಗೆ ಮೇಜರ್ ರೆಸಿಸ್ಟೆನ್ಸ್ಗಳಿದೆ. ಇದನ್ನು ದಾಟೋದು ಸ್ವಲ್ಪ ಕಷ್ಟ ಇದೆ. ಅದನ್ನು ದಾಟಿದ್ರೆ ಓ ಐ ಡೇಟಾನಲ್ಲಿ ಸ್ವಲ್ಪ ಡಿಕ್ಲೈನ್ ಇರೋದ್ರಿಂದ ಮೇಲ್ಗಡೆ market can easily run out the up side ಅಂತ ಗೊತ್ತಾಗ್ತದೆ. In case twenty two thousand ಮೇಲ್ಗಡೆ ನಿಂತ್ಕೊಂಡ್ರೆ, ಇಲ್ಲ ಕೆಳಗಡೆ ಔಟ್ ಆಫ್ ಮನಿ ಒಳಗಡೆ ಥಿಂಕ್ ಮಾಡಿದ್ರೆ ಪುಟ್ ನಲ್ಲಿ twenty one eight hundred is major support. Okay, in case twenty one seven forty five ಅಥವಾ ಏನು ನಾವು trend line reject okay support line draw ಮಾಡಿದ್ವಲ್ಲ background ಅಲ್ಲಿ, ಅದು twenty one seven forty five ಹತ್ರ ಹತ್ರ ಬರ್ತದೆ. ಅದ್ರ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತದೆ. ಅವಾಗ ಏನ್ ಮಾಡ್ತೀರಿ, ಇಲ್ಲಿ ಪುಟ್ ನಲ್ಲಿ ಡಿಕ್ಲೈನ್ ಆಗೋದು ನೋಡ್ತೀರಿ, ಕಾಲ್ ನಲ್ಲಿ ಇನ್ಕ್ರೀಸ್ ಆಗೋದು ನೋಡಿ ಏನ್ ಮಾಡ್ತೀರಿ, ಸೆಲ್ ಪೊಸಿಷನ್ ತಗೋಬಹುದು. ನೆಕ್ಸ್ಟ್ ಹೈಯೆಸ್ಟ್ ಸಪೋರ್ಟ್ಸ್ ಕಾಣೋದು ಕಾಣೋದು ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಹತ್ರ. ಆಮೇಲೆ ಅದನ್ನು ಕಂಡ್ರೆ ಅದನ್ನು ಕಳ್ಕೊಂಡ್ರೆ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಜಂಪಿಂಗ್ ಈಸಿ ಇದೆ. ಈ ರೀತಿ ಓ ಡೇಟಾ ಕೂಡ ಓದ್ಕೊಳ್ರಿ. ಆಪ್ಷನ್ ಚೈನ್ ಲೈವ್ ಅಲ್ಲಿ ಓದ್ಲಿಕ್ಕೆ ಬರಲ್ವಾ, don't worry. ಅದ್ರ ಬಗ್ಗೆ ಆಲ್ರೆಡಿ ಪ್ಲೇಲಿಸ್ಟ್ ಗಳನ್ನ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. So please watch the playlist, ಹೋಗಿ ಚೆಕ್ ಮಾಡ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ನಾಳೆ ಶುಕ್ರವಾರ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸರ್ ಆಲ್ರೆಡಿ ಇಂಡಿಯಾ ವಿಕ್ಸ್ ಬೀಳ್ತಾ ಇದೆ, it's around eleven percent. ನಿನ್ನೆ ಮೂವತ್ ಪರ್ಸೆಂಟ್ ಬಿದ್ದಿದ್ದ, ಇವತ್ತು ಹನ್ನೊಂದು ಪರ್ಸೆಂಟ್ ಬಿದ್ದಿದ್ದಾನೆ. ಆಲ್ಮೋಸ್ಟ್ ಮಾರ್ಕೆಟ್ ನಾರ್ಮಲನ್ಸಿಗೆ ಬಂತಿತ್ತು ಈಗ. ಸೊ ಇದೇ ನಾರ್ಮಲ್ಸಿ ನಾಳೆ ಕೂಡ ಕಂಟಿನ್ಯೂ ಆಗ್ಬೋದು. ಇಂಡಿಯಾ ವಿಕ್ಸ್ ಫಾಲ್ ಆದ್ರೆ ನಿಮ್ ಪ್ರೀಮಿಯಮ್ಸ್ ಏರೋದಿಲ್ಲ. ಅದ್ರ ಜೊತೆಗೆ ಶನಿವಾರ ರವಿವಾರ ಎರಡು ದಿನದ ರಜೆ ಇರೋದ್ರಿಂದ theta decay, okay mainly even ಈ ಆಪ್ಷನಲ್ಸ್ ನಲ್ಲಿ ಕೂಡ ಜಾಸ್ತಿ ಸ್ಪೀಡ್ ಆಗಿ ಡಿಕೆ ಆಗ್ತದ. So in case option buying ಮಾಡ್ತಾ ಇದ್ರೆ ಹೆಜ್ಜಿಂಗ್ ಪೊಸಿಷನ್ಸ್ ಮಾಡ್ಕೊಳ್ಳಿ. This is not like that every day ನಾವು ಬಂದು ಇಲ್ಲಿ ಆಪ್ಷನ್ ಬೈಯಿಂಗ್ ಮಾಡ್ಬೋದು ಅಂತೀರಿ. Because ಶುಕ್ರವಾರ ದಿನ majorly I V problem, theta problem ನೀವು ಫೇಸ್ ಮಾಡ್ತೀರಿ. ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಜನ ಶುಕ್ರವಾರ ಲಾಸ್ ಮಾಡ್ಕೊಳ್ತಾರೆ. So be understood, okay, ಅಂಡರ್ಸ್ ಕಲ್ತಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎನಿವೆ ಓಕೆ, ಏನಾದ್ರು ಚೇಂಜಸ್ ಇದ್ರೊಳಗೆ ನಾನು ಮಾಡ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ, ಓಕೆ, Watsup ಚಾನಲ್ ಲಿಂಕ್ ಇದೆ ಕೆಳಗಡೆ, ಅದನ್ನ ಹೋಗಿ ಜಾಯ್ನ್ ಆಗಿ. ಅದ್ರ ಬಗ್ಗೆ ಆ ನೀವೇನಾದ್ರೂ ಕ್ವೆಶನ್ಸ್ ಇದ್ರೆ about daily data, about Nifty, bank Nifty, in case ಏನಾದ್ರು ಕ್ವೆಶನ್ಸ್ಗಳು ಇದ್ರೆ, ಸೊ ಯಾವುದೇ ಚಾರ್ಜಸ್ ಮಾಡಲ್ಲ, ಇದು ಫ್ರೀ ಆಗಿ ನೀವು ಫೋನ್ ಹಚ್ಚಿ ಅಥವಾ ಮೆಸೇಜ್ ಮಾಡಿ ಕ್ವೆಶನ್ಸ್ ಕೇಳ್ಬೋದು. ಸೊ ಆನ್ಸರ್ ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.